ಹಾಯ್, ಹಲೋ, ನಮಸ್ಕಾರ. Thanmitha YouTube channel ಗೆ ಸ್ವಾಗತ. ಇವತ್ತಿನ ದಿನ ನಾವು ಹೂ ಮುಟ್ಸೋ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀವಿ ಪ್ರಿಯರ ಮನೆಗೆ. ಬನ್ನಿ ಹೋಗೋಣ. ಹೂ ಮುಟ್ಸೋ ಶಾಸ್ತ್ರ ಅಂತ ಹೇಳಿದ್ನಲ್ಲ, ಅದಕ್ಕೆ ಹೋಗಕ್ಕೆ ಎಲ್ಲ ರೆಡಿಯಾಗಿ ಕಾಯ್ತಾ ಕೂತಿದ್ದೀವಿ. ಅಣ್ಣರು ಬರ್ತಿದ್ದಾರೆ, ಹಾಗಾಗಿ ಕಾಯ್ತಿದ್ದೀವಿ. ಇವನೇ ಪ್ರೆಶಿ ಅಂತ, ಒಂದೇ ಮದುವೆ ಫಿಕ್ಸ್ ಆಗಿರೋದು. ಅಕ್ಕ ಎಲ್ಲ ರೆಡಿಯಾಗಿ ಅಣ್ಣವ್ರಿಗೋಸ್ಕರ ಕಾಯ್ತಾ ಕೂತಿದ್ದೀವಿ. ಅಣ್ಣರು ಬಂದಾಗ ಹೊರಡ್ತೀವಿ. ಅಣ್ಣರು ಬಂದರು, ಈಗ ನಾವು ಹೊರಟು ಹೋಗ್ತಾ ಇದ್ದೀವಿ. ಇಲ್ಲೇ ಹಾಸನಲ್ಲೇ ಫಂಕ್ಷನ್ ಇದ್ದಿದ್ದು ಪ್ರಿಯರ ಮನೆಗೆ ನಾವು ಗಾಡೀಲಿ ಹೋಗ್ತಾಯಿದ್ದೀವಿ. ಹಿಂದೆ ಅಣ್ಣರು ಬರ್ತಿದ್ದಾರೆ. ಸಿಗ್ನಲ್ ಇತ್ತು, ಹಾಗಾಗಿ ನಿಂತಿದ್ದೀವಿ.
ಅಲ್ಲೇ ಮಾತಾಡ್ತಾವ.
ಗಾಳಿ ಬರ್ತೈತಿ ಕಡೆ.
ಪ್ರಿಯರ ಮನೆಗೆ ಹೋಗೋಕ್ಕಿಂತ ಮುಂಚೆ ಊರ ಹತ್ರ ಒಂದು ದೇವಸ್ಥಾನ ಸಿಕ್ತು, ಹಾಗಾಗಿ ದರ್ಶನ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಅಕ್ಕ ಎಲ್ಲ ಇಳಿದ್ಬಿಟ್ಟು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದರ್ಶನ ಮಾಡ್ಕೊಂಡು ಪ್ರಿಯರ ಮನೆಗೆ ಹೋಗೋಣ. ದೇವ್ರ ದರ್ಶನ ಮಾಡ್ಕೊಂಡು ಪ್ರಿಯರ ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಮನೆಗೆ ಹೋಗೋಣ. ಪ್ರಿಯರ ಮನೆಗೆ ಬಂದ್ವಿ, ಎಲ್ಲ ರೆಡಿ ಮಾಡ್ಕೊತಾಯಿದ್ದೀವಿ ತೆಟ್ಟೆಲ್ಲನೂ. ಹೂ ಮುಡ್ಸೋ ಶಾಸ್ತ್ರ ಎಂಗೇಜ್ಮೆಂಟ್ ಅಂತ ಮಾಡ್ತಾರೆ. ನಾವು ಎಂಗೇಜ್ಮೆಂಟ್ ಏನು ಮಾಡ್ತಾಯಿಲ್ಲ, ಹೂ ಮುಡ್ಸೋ ಶಾಸ್ತ್ರನೇ ಮಾಡ್ತಾಯಿದ್ದೀವಿ. ಈ ಮಂತೆ ಮದುವೆ ಇದೆ, ಹಾಗಾಗಿ ಹೂ ಮುಡ್ಸೋ ಶಾಸ್ತ್ರ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಹೂ ಮುಡ್ಸೋ ಶಾಸ್ತ್ರ ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ನಮ್ಮದೆಲ್ಲ ತಿಟ್ಟೆ ರೆಡಿಯಾಗಿದೆ. ಬಾಳೆಹಣ್ಣು ನಮ್ಮ ತೋಟದೇ, ಅಕ್ಕರೆಲ್ಲ ಬಂದಿದ್ದರು. ನಮ್ಮ ಚಿಕ್ಕಮ್ಮದಿರು, ಅಕ್ಕ, ನಮ್ಮ ಅಕ್ಕ ಶೈಲಕ್ಕ, ಇವರು ನಮ್ಮ ಶಾರದಕ್ಕ, ನಮ್ಮಮ್ಮ, ಅವ್ವ, ಅಪ್ಪ ಎಲ್ಲ ಬಂದಿದ್ದರು. ಮನೆಯಲ್ಲಿ ಏನೇ ಫಂಕ್ಷನ್ ಆಗಲಿ, ಪೂಜೆ ಆಗಲಿ, ಫಸ್ಟು ಮೊದಲು ಮಾಡೋದು ಗಣಪತಿಗೆ ಪೂಜೆನ ಮಾಡಬೇಕು. ಹಾಗಾಗಿ ನಾವು ಫಸ್ಟು ಬೆನ್ನೊಂದು ಥರ ಇಟ್ಟು ಫಸ್ಟು ಗಣಪತಿಗೆ ಪೂಜೆನ ಮಾಡ್ತಾಯಿದ್ದೀವಿ. 5 ಜನ ಮುತ್ತೈದೆಯರು ಮಾಡಬೇಕು. ಏನೇ ಒಂದು ಫಂಕ್ಷನ್ ಕಾರ್ಯ ನಡೆದ್ರು ಪೂಜೆ ಫಸ್ಟು ಗಣಪತಿಗೆ ಪೂಜೆನ ಮಾಡಬೇಕು. ಹಾಗಾಗಿ ನಮ್ಮ ಅತ್ತಿಗೆ ಇಲ್ಲಿ ಪೂಜೆನ ಮಾಡ್ತಿದ್ದಾರೆ. ನೆಕ್ಸ್ಟ್ ಇವರು ಪ್ರಿಯರ ಅಮ್ಮ, ಇವರುವೇ ಪೂಜೆನ ಮಾಡ್ತಿದ್ದಾರೆ. ಫಂಕ್ಷನಲ್ಲಿ ಯಾವುದೇ ರೀತಿ ವಿಘ್ನ ಬರ್ದಂಗೆ ಕಾರ್ಯಗಳು ಸುಸೂತ್ರವಾಗಿ ನಡೆಯೋ ಥರ ಫಸ್ಟು ಗಣೇಶನ ಪೂಜೆನ ಮಾಡ್ತಾಯಿದ್ದೀವಿ. ಗಣಪತಿಗೆ ಪೂಜೆನ ಮಾಡಿ ಮುಗಿಸಿದ ನಂತರ, 5 ಜನ ಮಾಡಿ ಮುಗಿಸಿದ ನಂತರ ಹೂ ಮುಡಿಯೋ ಶಾಸ್ತ್ರ ಮಾಡ್ತೀವಿ. ಈಗ ರಮ್ಮ ಪೂಜೆ ಮಾಡ್ತಿದ್ದಾರೆ.
ಮದುವೆ ಇವ್ರದ್ದೇನೆ, ಪ್ರಶಾಂತ್ ಮತ್ತು ಪ್ರಿಯಾಂಕಾ ಅಂತ. ಈ ಮಂತೆ, ಈ ತಿಂಗಳಲ್ಲೇ ಮದುವೆನೂ ಸಹ ಇದೆ. ನೆಕ್ಸ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ನನಗೆ 3 ಜನ ಆದರು, ಇನ್ನಿಬ್ಬರು ಪ್ರಿಯಾ, ಈ ನೆಕ್ಸ್ಟು ಪ್ರಿಯಾ ಮಾಡ್ತಾರೆ ಮತ್ತು ಅವರ ಅಕ್ಕ ಒಬ್ಬರು ಪೂಜೆ ಮಾಡಿದರು. ಅಲ್ಲಿಗೆ 5 ಜನ ಮುತ್ತೈದೆಯರು ಗಣಪತಿಗೆ ಮೊದಲು ಪೂಜೆನ ಮಾಡಿದ್ವಿ. ಇದು ಫಸ್ಟು ಗಣಪತಿಗೆ ಅಕ್ಕಿ ಇಡೋ ಶಾಸ್ತ್ರ ಅಂತ. ಇದು ಗಣಪತಿಗೆ ಅಕ್ಕಿ ಇಡ್ತಾ ಇದ್ದೀವಿ. ಈಗ ಪ್ರಿಯಾ ಪೂಜೆನ ಮಾಡ್ತಿದ್ದಾರೆ. ಅಲ್ಲಿ ಕೂತಿದ್ದಾರಲ್ಲ ಅವರು ನಮ್ಮ ಅಕ್ಕಾರ, ನಮ್ಮ ಅಕ್ಕ ನೀಲಕ್ಕ ಅಂತ ದೊಡ್ಡ ಅಕ್ಕ, ಅವರು ನಮ್ಮ ಅಕ್ಕನೇ ರುದ್ರಕ್ಕ ಅಂತ ಹಸಿರು ಸೀರೆ ಉಟ್ಟಿದಾರಲ್ಲ ಅವರು.
ಕ್ಯಾಮ್ರಾದಾರಿಲ್ಲ, ನೀನು ಬರ ಮುಂದಕ್ಕೆ.
ಈಗ ಇವರಿಬ್ಬರನ್ನು ಕೂರಿಸಿ ಈಗ ಮತ್ತೆ ಇವರಿಗೆ ಹೂ ಮುಡಿ ಶಾಸ್ತ್ರ ಅಂತ ಹೇಳಿದ್ನಲ್ಲ, ಹಾಗಾಗಿ ಇಬ್ಬರನ್ನೂ ಒಟ್ಟಿಗೆ ಕೂರಿಸ್ಬಿಟ್ಟು ಪ್ರಿಯಂಗೆ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ನಾವು ತಂದಿರೋ ಹೂವನ್ನ ಫಸ್ಟ್ ಅವಳಿಗೆ ಮುಡಿಸ್ಬೇಕು. ಈಗ ಅದಕ್ಕೆ ಹೂ ಮುಡಿಸ್ತಿದ್ದಾರೆ. ಹೂ ಮುಡಿಸೋ ಶಾಸ್ತ್ರ ಇದು ಮಾಡಿಬಿಟ್ಟು ಅಕ್ಕಿ ಇಡ್ತೀವಿ. ಹಂಗೆ ಎಲ್ಲ ಬಂದಿರೋರೆಲ್ಲ ಅಕ್ಕಿ ಇಟ್ಟು ಶಾಸ್ತ್ರ ಮಾಡ್ತಾರೆ. ಈಗ ನೋಡಿ ನಮ್ಮ ಅತ್ತಿಗೆ ಮಾಡ್ತಿದ್ದಾರಲ್ಲ, ಇದೆ ಈಗೀಗ ಅಕ್ಕಿ ಇಡೋ ಶಾಸ್ತ್ರ ಅಂದರೆ ಈಗ ಒಟ್ಟಿಗೆ ಕೂರಿಸಿ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಅಕ್ಕಿ ಇಡೋ ಶಾಸ್ತ್ರ ಮಾಡ್ತಾಯಿದ್ದೀವಿ. ನಮ್ಮ ಅಕ್ಕ ಈಗ ಮಾಡ್ತಿದ್ದಾರೆ. ಈಗ ನಾನು ಅಕ್ಕಿ ಇಡೋ ಶಾಸ್ತ್ರ ಮಾಡ್ತಾಯಿದ್ದೀನಿ. ಈಗ ಪ್ರಿಯರ ಅಪ್ಪ ಅಮ್ಮ ಮತ್ತು ಪ್ರೆಷಿಯರ ಅಪ್ಪ ಅಮ್ಮ ಅಂದರೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ, ಪ್ರಿಯರ ಅಪ್ಪ ಅಮ್ಮ ಒಟ್ಟಿಗೆ ಅಕ್ಕಿ ಕಾಲು ಇಡ್ತಿದ್ದಾರೆ. ಟೈಮ್ ಆಗಿತ್ತು ಊಟಕ್ಕೆ, ಹಾಗಾಗಿ ಅತ್ತಿಗೆ ಒಟ್ಟಿಗೆ ಎಲ್ಲ ಮಾಡ್ತಿದ್ದಾರೆ. ಇದು ನಮ್ಮಮ್ಮ ಮಾಡ್ತಿರೋದು, ನಮ್ಮವ್ವ.
ಚಿಗಣಿ ಇವೆಲ್ಲ ಕೊಡ ಒಂಚೂರು.
ಈಗ ಸ್ವೀಟ್ ತಿನ್ಸೋ ಕಾರ್ಯಕ್ರಮ ಮಾಡ್ತಿದ್ದೀವಿ. ಈಗ ಅಕ್ಕಿ ಎಲ್ಲ ಇಟ್ಟಾಯಿತು. ಈಗ ಸ್ವೀಟ್ ತಿನ್ನಿಸ್ಬಿಟ್ಟು ಫೋಟೋ ತಕ್ಕೋತಾ ಇದ್ದೀವಿ. ಈಗ ನಮ್ಮ ಪ್ರವೀಣ ಸ್ವೀಟ್ ತಿನ್ನಿಸ್ತಿರೋದು, ನಮ್ಮ ಪ್ರಶಿತಮ್ಮ ಪ್ರವೀಣ ಅಂತ.
ಅವ್ರ ಅತ್ತಿಗೆಗೆ ತಿನ್ನಿಸ್ತಾ ಇದ್ದಾನೆ. ಇದಾದ ನಂತರ ಈಗ ನಾವೊಂದು ಫೋಟೋ ತೆಕ್ಕೊಂಡು, ನನ್ನ ಮಗಳು ಮಕ್ಕ ಎಲ್ಲ ಒಂದೊಂದು ಫೋಟೋ ತೆಕ್ಕೊಂಡು, ಇವಳು ನನ್ನ ಮಗಳು ತನು ಅಂತ ಫೋಟೋ ತೆಗೆಸ್ಕೊಂಡು ಈಗ ಊಟಕ್ಕೆ ಟೈಮ್ ಆಗಿದೆ, ತುಂಬ ಜಾಸ್ತಿನೇ ಟೈಮ್ ಆಗಿತ್ತು. ಹಾಗಾಗಿ ಅಣ್ಣಾರೆಲ್ಲ ಊಟಕ್ಕೆ ಹೋಗಿದ್ದರು. ಈಗ ನಾವೀಗ ಫೋಟೋ ತೆಕ್ಕೊಂಡು ಈಗ ಊಟಕ್ಕೆ ಹೋಗೋಣ. ನಮ್ಮ ಯಜಮಾನ್ರು, ನಾನು ಫೋಟೋ ತೆಕ್ಕೊತಾ ಇದ್ದೀವಿ. ಇವರು ನಮ್ಮ ಅಕ್ಕ ಮಣಿ ಅಂತ. ಈಗ ಫೋಟೋ ತೆಕ್ಕೊಂಡು ಊಟಕ್ಕೆ ಹೋಗೋಣ. ಈಗ ಊಟಕ್ಕೆ ಅಂತ ಮೇಕೆ ಬಂದು, ತುಂಬ ಸೆಕೆ, ಒಳಗಡೆ ಕೂರೋಕ್ಕಾಗಲ್ಲ ಅಂತ ಮೇಲೆ ಮಾಡಿ ಮೇಲೆ ಊಟಕ್ಕೆಲ್ಲ ಕೂತಿದ್ದೀವಿ. ಊಟ ಮಾಡ್ಕೊಂಡು ಈಗ ಮನೆಗೆ ಹೊರಡೋಣ. ಇಲ್ಲೇ ಪಕ್ಕದಲ್ಲೇ ಮನೆ ಹತ್ರನೇ ನುಗ್ಗೆಕಾಯಿ ತುಂಬ ಅಂದರೆ ತುಂಬ ಬಿಟ್ಟಿತ್ತು. ಗಿಡ ತುಂಬ ಬರೀ ಕಾಯೇ ಇದ್ದವು ಮಾತ್ರ. ಹಾಗಾಗಿ ಒಂದು ವೀಡಿಯೋ ಮಾಡ್ಕೊಂಡೆ. ಎಷ್ಟೊಂದು ಕಾಯಿ ಇದೆ ಅಂತ ನೋಡಿ, ಫುಲ್ ಕಾಯಿ, ತುಂಬ ಅಂದರೆ ತುಂಬ ಇದೆ ನುಗ್ಗೆಕಾಯಿ ಮಾತ್ರ ಗಿಡದಲ್ಲಿ. ಫಂಕ್ಷನ್ ಮುಗಿಸ್ಕೊಂಡು ಈಗ ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friend.